ಹಾಯ್, ಹಲೋ, ನಮಸ್ಕಾರ, welcome back to the channel. ನಾನು ನಿಮ್ಮ ಅಲೆಮಾರಿ ಅಭಿಯಂತರ. ಇವತ್ತು ಡೇಟ್ ಆಗಸ್ಟ್ 15. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ಆಗಸ್ಟ್ 15ಕ್ಕೆ ಪಬ್ಲಿಷ್ ಆಗಲ್ಲ, ಒಂದು ವಾರ ಲೇಟ್ ಆಗುತ್ತೆ. ಬಟ್ ರೆಕಾರ್ಡ್ ಮಾಡ್ತಾ ಇರೋದು ನಾನು ಆಗಸ್ಟ್ 15ರ ದಿನ. ಟೈಮ್ ಮಧ್ಯಾಹ್ನ 3 ಗಂಟೆ ಆಗಿದೆ. ನಾನಿವತ್ತು ಚಿಕ್ಕಬಳ್ಳಾಪುರದ ಹತ್ರ ಇರೋ kaurava kunda ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಈ ಬೆಟ್ಟಕ್ಕೆ HariHara Betta ಅಂತಲೂ ಹೇಳ್ತಾರೆ. ಬೆಂಗಳೂರಿಂದ ಒಂದು 70 ಕಿಲೋಮೀಟ್ರ್ ಆಗುತ್ತೆ, 65ರಿಂದ 70 ಕಿಲೋಮೀಟ್ರ್. ನೀವು ಯಾವ ಲೊಕೇಶನ್ನಲ್ಲಿದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬೆಳಗ್ಗೆನೇ ಹೋಗಬೇಕಾಗಿತ್ತು ಸನ್ರೈಸ್ ನೋಡೋಕ್ಕೆ, ಬಟ್ ಬೆಳಗ್ಗೆ ಎದ್ದೇಳೋಕ್ಕಾಗಿಲ್ಲ. ಹಾಗಾಗಿ ನೋಡೋಣ, ಸನ್ಸೆಟ್ ಟೈಮಿಗೆ ಹೋಗೋಣ ಅಂತ ಈಗ ಹೋಗ್ತಾ ಇದ್ದೀವಿ. ಟೈಮ್ 3 ಗಂಟೆ. ನಿಮಗೆ ಈ ಬೆಟ್ಟ ಹತ್ತಕ್ಕೆ ಎರಡು ಸ್ಟಾರ್ಟಿಂಗ್ ಪಾಯಿಂಟ್ ಇದ್ದಾವೆ. ಒಂದು ಹರಿಹರ ಅನ್ನೋ ಹಳ್ಳಿಯಿಂದ ಹೋಗ್ಬೋದು, ಇನ್ನೊಂದು ಈಶಾ ಫೌಂಡೇಶನಿಗೆ ಹೋಗೋ ರೋಡಲ್ಲೇ ನೀವು ಗಾಡಿನ ರೋಡ್ ಸೈಡಲ್ಲೇ ಹಾಕಿ ಅಲ್ಲಿಂದ ಟ್ರಕ್ ಮಾಡ್ಬೋದು. ನಾವೀಗ isha foundation ರೋಡಲ್ಲಿರೋ ಸ್ಟಾರ್ಟಿಂಗ್ ಪಾಯಿಂಟಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಟ್ರೆಕ್ಕಿಂಗ್. ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನು ಮಾಡಿಬಿಡಿ.
1 hour later.
So HariHara Betta trekking point ಹತ್ರ ಬಂದಿದ್ದೀನಿ. ನಾನು ಹಿಂದೆ ನೋಡ್ತಾ ಇದ್ದೀನಲ್ಲ, ಆ ರೋಡಲ್ಲೇ ನೀವು ಈಶಾ ಫೌಂಡೇಶನ್ಗೆ ಹೋಗೋದು. ಟ್ರಾಫಿಕ್ ಇದೆ. ಇಲ್ಲೊಂದು ಬೋರ್ಡ್ ಇದೆ. ನಾವು ಅಲ್ಲಿ ಟಾಪಿಗೆ ಹೋಗ್ಬೇಕು. ಟೈಮು 4:30 ಆಗಿದೆ. ನೋಡೋಣ, ಒನ್ ಅವರ್ ಬೇಕಾಗ್ಬೋದೇನೋ ಟ್ರೆಕ್ ಮಾಡೋಕ್ಕೆ. ಸೊ ಟ್ರೆಕ್ ಮಾಡ್ಕೊಂಡು ವಾಪಸ್ ಬಂದಮೇಲೆ ಬೇಕಾದರೆ ಈಶಾ ಫೌಂಡೇಶನಿಗೂ ಹೋಗ್ಬೋದು ನಾವು, ಜಾಸ್ತಿ ದೂರ ಇಲ್ಲ. ಅದು ಈಶಾ ಫೌಂಡೇಶನಿಂದ ಒಂದು ಎಂಟ್ರೆನ್ಸ್ ಬರುತ್ತೆ, ಅದರಿಂದ ಒಳಗೆ ಬಂದಮೇಲೆ ನೀವು ಇದು ಟ್ರೆಕ್ಕಿಂಗ್ ಪಾಯಿಂಟ್ ಇರೋದು. ಸೊ ನೋಡಿ ಇಲ್ಲಿ ನಿಮಗೆ ಕಾಣಿಸ್ಬೋದು, ಇಲ್ಲಿ ಎಂಟ್ರೆನ್ಸ್ ಇದೆ ಈಶಾ ಫೌಂಡೇಶನಿಂದ. ಒಂದು 5 ನಿಮಿಷ ಟ್ರೆಕ್ ಮಾಡ್ಕೊಂಡು ಬಂದ್ವಿ ಮೇಲೆ. ಸೊ ನನ್ನ ಹಿಂದೆ ನೋಡ್ಬೋದು ನೀವು, ವ್ಯೂ ಸಖತ್ತಾಗಿದೆ. ಇಲ್ಲಿ ನೋಡಿ, ವೆದರ್ ಮಾತ್ರ ಸೂಪರ್, ಬಿಸಿಲಿಲ್ಲ. ಒಂದು ಸ್ವಲ್ಪ ಹೊತ್ತಿನ ಮುಂಚೆ ಮಳೆ ಆಯಿತು, ಹಂಗಾಗಿ ಟ್ರೆಕ್ ಮಾಡೋಕ್ಕೆ ಒಳ್ಳೆ ವೆದರೇ. ಮಾರ್ನಿಂಗ್ ಬಂದರೆ ಇದೇ ಥರ ಇರುತ್ತೆ ನಿಮಗೆ, ಬಟ್ ಮಾರ್ನಿಂಗ್ ಇನ್ನೂ ಜಾಸ್ತಿ ಫಾಗೆಲ್ಲ ಇರುತ್ತೆ ಸನ್ರೈಸ್ ಟೈಮಲ್ಲಿ. ಅದು ಈ ಟೈಮಲ್ಲಿ ಬಂದರೆ, ಮಾನ್ಸೂನ್ ಟೈಮಲ್ಲಿ. ಸಮ್ಮರಲ್ಲೆಲ್ಲ ಬಂದರೆ ನಿಮಗೆ ಅಷ್ಟೇನು ಫಾಗ್ ಏನಿರಲ್ಲ, ಆರಾಮಾಗಿ ಮೇಲಿಂದ ವ್ಯೂ ಕಾಣುತ್ತೆ ನಿಮಗೆ. ಕನ್ಸ್ಟ್ರಕ್ಷನ್ ಆಗಕ್ಕೆ ಕುಂತದ ಅದು ದೇವಸ್ಥಾನ. ಇಲ್ಲೊಂದು ದೇವಸ್ಥಾನನೂ ಇದೆ, ಇನ್ನು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಇದು. ಇದಿನ್ನು ಕನ್ಸ್ಟ್ರಕ್ಷನ್ ಆಗ್ತಾಯಿದೆ ದೇವಸ್ಥಾನ, ಬೀಗ ಹಾಕಿದ್ದಾರೆ. ಇಲ್ಲಿಂದ ಲೆಫ್ಟಲ್ಲಿ ಸೊ ಅಲ್ಲೊಂದು ದೇವಸ್ಥಾನ ಇದೆ, ಅಲ್ಲಿ ಹೋಗೋಣ ಈಗ. ಇಲ್ಲೊಂದು ಸಣ್ಣದ ಕೆರೆ ಐತಿ. ಈ ದೇವಸ್ಥಾನನೂ ಕ್ಲೋಸ್ ಇದೆ, ಟೈಮಿಂಗ್ಸ್ ಗೊತ್ತಿಲ್ಲ ದೇವಸ್ಥಾನ ಯಾವಾಗ ಓಪನ್ ಆಗುತ್ತೆ ಏನು ಅಂತ. ನೀವು ಈ ದೇವಸ್ಥಾನದ ಮುಂದೆ ಬರಬೇಕು ಅಂತ ಏನಿಲ್ಲ, ನೀವು ಇಲ್ಲೇ ಕೆಳಗಿಂದನೂ ಹೋಗ್ಬೋದು ಹಂಗೆ ಮುಂದಕ್ಕೆ ಟ್ರೆಕ್ ಮಾಡೋಕ್ಕೆ. ಸೊ ದೇವಸ್ಥಾನದಿಂದ ಮತ್ತೆ ನೀವು ಲೆಫ್ಟಿಗೆ ಹೋಗ್ಬೇಕು. ನಿಮಗೆಲ್ಲೂ ಸ್ಟೆಪ್ಸ್ ಇಲ್ಲ ಪ್ರಾಪರಾಗಿ, ಈ ಥರ ಬಂಡೆನೇ ಇರೋದು. ಸೊ ಬಂಡೆ ಹತ್ಕೊಂಡೆ ಟ್ರೆಕ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಇನ್ನೊಂದು, ನಾನು ಹರಿಹರ ಹಳ್ಳಿಯಿಂದ ಬಂದು ಹರಿಹರ ಹಳ್ಳಿಯಿಂದನೂ ಟ್ರೆಕ್ ಮಾಡ್ಬೋದು ಅಂತ ಹೇಳಿದ್ನಲ್ಲ, ಅದು ಇಲ್ಲಿಂದ ಅನಿಸುತ್ತೆ. ಇಲ್ಲಿ ಊರು ಕಾಣ್ತಾ ಇದೆಯಲ್ಲ, ಇಲ್ಲಿ ಬಂದು ನೀವು ಟ್ರೆಕ್ ಸ್ಟಾರ್ಟ್ ಮಾಡ್ಬೋದು. ಅದು ಎರಡು ಪಾಯಿಂಟನ್ನು ಈ ಟೆಂಪಲ್ ಹತ್ರ ಬಂದು ಸೇಮ್ ಒಂದೇ ಪಾತ್ ಆಗುತ್ತೆ ನಿಮಗೆ. ಇಲ್ಲಿ ಆ ದೇವಸ್ಥಾನದಿಂದ ಲೆಫ್ಟಿಗೆ ಬಂದಮೇಲೆ ಪ್ರಾಪರಾಗಿ ರೋಡ್ ಗೊತ್ತಾಗಲ್ಲ ಅನಿಸುತ್ತೆ, ನಾನು ತೋರಿಸ್ತೀನಿ ನೋಡಿ. ಸೊ ಇಲ್ಲಿಂದ ನೀವು ಬರ್ತೀರಾ, ಸೊ ಆ ಕಡೆ ಹೋದರೆ ಆ ಕಡೆ ಒಂದು ದಾರಿ ಥರ ಬೇರೆ ಇದೆ, ಬಟ್ ನೀವು ಅಲ್ಲಿ ಬರಬಾರ್ದು. ಇಲ್ಲೊಂದು ಸಣ್ಣ ಕಾಲ್ದಾರಿ ಇದೆ, ಇಲ್ಲಿಗೆ ಬಂದರೆ ನೋಡಿ ಇಲ್ಲೆಲ್ಲ ಮಾರ್ಕ್ ಇದ್ದಾವೆ, ಬಂಡೆ ಮೇಲೆ ಮಾರ್ಕ್ ಮಾಡಿದ್ದಾರೆ ಈ ಥರ. ಇಲ್ಲಿ ಮಾರ್ಕ್ ಇದೆ.
ಸೊ ಸ್ವಲ್ಪ ಸ್ಟೀಪಾಗಿಯೇ ಇದೆ, ಒಳ್ಳೆ ಗ್ರಿಪ್ ಇರೋ ಶೂ ಹಾಕೊಂಬಂದ್ರೆ ಒಳ್ಳೇದು. ನೋಡಿ ಎಲ್ಲ ಕಡೆ ಈ ಥರ ಮಾರ್ಕ್ ಇದ್ದಾವೆ, ಯಾರೋ ಮಾರ್ಕ್ ಹಾಕಿದ್ದಾರೆ. ಸೊ ನೀವೀಗ ಈ ಬಂಡೆ ಹತ್ಕೊಂಡು ಹೋಗ್ಬೇಕು, ಎಲ್ಲೂ ಸ್ಟೆಪ್ಸ್ ಏನಿಲ್ಲ. ನಿಮ್ಗೆ ವೀಡಿಯೋದಲ್ಲಿ ಅದು ಎಷ್ಟು ಸ್ಟೀಪ್ ಇದೆ ಅಂತ ಗೊತ್ತಾಗಲ್ಲ, ಬಟ್ ತುಂಬಾ ಸ್ಟೀಪ್ ಇದೆ. ಇಲ್ಲೂ ಮಾರ್ಕ್ ಹಾಕಿದ್ದಾರೆ ನೋಡಿ. ಮಳೆ ಬೇರೆ ಬಂದಿದೆ. ಸೊ ಅದು ಪೀಕ್ ಅನಿಸುತ್ತೆ, ಅಲ್ಲಿ ಇಲ್ಲಿದೆ ಪೀಕ್. ಸೊ ಅಲ್ಲಿವರೆಗೂ ಹೋಗ್ಬೇಕಿನ್ನು. ಒಂದು ಮುಕ್ಕಾಲು ಭಾಗ ಟ್ರೆಕ್ ಮುಗ್ದಿರ್ಬೋದು. ಸೊ ಇಲ್ಲೊಂದು ಸ್ವಲ್ಪ ಫ್ಲ್ಯಾಟ್ ಲ್ಯಾಂಡ್ ಸಿಗುತ್ತೆ ನಿಮಗೆ. ಇಲ್ಲಿಂದ ನಿಮಗೆ ಆದಿಯೋಗಿ ಸ್ಟ್ಯಾಚು ಕಾಣಿಸುತ್ತೆ, ತೋರಿಸ್ತೀನಿ ನೋಡಿ ಈಗ. ಕಾಣ್ತಾ ಇದೆ ಆದಿಯೋಗಿ ಸ್ಟ್ಯಾಚು. ಫುಲ್ ರಶ್ ಇದೆ. ಶುಕ್ರವಾರ ಇಂಡಿಪೆಂಡೆನ್ಸ್ ಡೇ ರಜೆ ಇದ್ದಿದ್ದು ಬೇರೆ, ಜನ ತುಂಬ ಇದ್ದಾರೆ. ಸೊ ನೀವು ಹೋಗ್ಬೋದು, ಇಲ್ಲ ಈ ಪೀಕಿಗಾದರೂ ಹೋಗ್ಬೋದು. ನಮಗೆ ಮೇ ಬಿ ಇಲ್ಲಿಂದ ಈ ಪೀಕಿಗೆ ಹೋಗೋಕ್ಕಾಗುತ್ತೆ ಅನ್ಸುತ್ತೆ, ಅಲ್ಲಿಗೆ ಹೋಗೋಕ್ಕಾಗುತ್ತಾ ಇಲ್ಲ ನೋಡೋಣ. ಅದು ಸೊ ಇಲ್ಲೂ ಒಂದು ಬೆಟ್ಟ ಇದೆ, ಇಲ್ಲಿ ಜನ ಹೋಗಿದ್ದಾರೆ. ಸೊ ಅಲ್ಲಿ ಹೋದರೆ ನಿಮಗೆ ಸ್ಟ್ರೈಟಾಗಿ ಕಾಣಿಸುತ್ತೆ ಆದಿಯೋಗಿ ಸ್ಟ್ಯಾಚು. ಟ್ರೆಕ್ ಮಾತ್ರ ತುಂಬಾ ಚೆನ್ನಾಗಿದೆ, ಬಟ್ ನಿಮಗೆ ಆದರೆ ಏನಂದರೆ ತುಂಬ ಸ್ಟೀಪ್ ಇದೆ ಎಲ್ಲ ಕಡೆನೂ. ಅಲ್ಲಲ್ಲೇ ಅಲ್ಲಲ್ಲೇ ಮಾರ್ಕ್ ಹಾಕಿದ್ದಾರೆ, ಮಾರ್ಕ್ ನೋಡ್ಕೊಂಡೇ ಬರಬೇಕು, ಇಲ್ಲಾಂದರೆ ಮಿಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಯಾಕಂದರೆ ಎಲ್ಲ ಕಡೆನೂ ಒಂದು 3 3 4 4 ರೋಡ್ ಸಿಗುತ್ತೆ. ಸೊ ಎಲ್ಲಾದರೂ ಮಿಸ್ ಆಗಿ ಆ ಕಡೆ ಈ ಕಡೆ ಹೋಗ್ಬಿಟ್ರೆ ನೀವು ಟಾಪ್ ರೀಚ್ ಆಗೋಕ್ಕಾಗಲ್ಲ, ವಾಪಸ್ಸು ಬರೋಕ್ಕಾಗಲ್ಲ. ಆ ಥರ ಇದ್ದಾವೆ ಸಣ್ಣ ಸಣ್ಣ ಕಾಲ್ದಾರಿಗಳು. ಸೊ ನಿಮಗೆ ಲಾಸ್ಟ್ ಸ್ಟ್ರೆಚ್ಚಲ್ಲಿ ತುಂಬಾ ಸ್ಟೀಪ್ ಇದೆ ನೋಡಿ, ಈ ಥರ ಇದೆ.
ಟೈಮ್ 5:30 ಆಗಿದೆ. ನಾವು ಹರಿಹರ ಬೆಟ್ಟದ ಟಾಪ್ ರೀಚ್ ಆಗಿದ್ದೀವಿ. ಆಲ್ಮೋಸ್ಟ್ 1 ಅವರ್ ಬೇಕಾಯಿತು ಟ್ರಕ್ ಮಾಡೋಕ್ಕೆ. ನಿಮಗೆ ನೋಡಿದಷ್ಟು ಈಸಿ ಇಲ್ಲ ಟ್ರಕ್. ಕೆಲವೊಂದು ಕಡೆ ಎಲ್ಲ ತುಂಬಾ ಸ್ಟೀಪ್ ಆಗಿದೆ. ಮತ್ತು ಕೆಲವೊಂದು ಕಡೆ ನೀವು ಬಂಡೆ ಮೇಲೆಲ್ಲ ನಡ್ಕೊಂಡು ಬರಬೇಕಾಗುತ್ತೆ. ಸ್ವಲ್ಪ ಸ್ಲಿಪ್ಪರಿ ಇದ್ವು, ಮಳೆ ಬಂದಿತ್ತಲ್ಲ, ಸೊ ಹಂಗಾಗಿ ಸ್ವಲ್ಪ ಬಂಡೆಗಳೆಲ್ಲ ಜಾರ್ತಾ ಇತ್ತು. ಇಲ್ಲಿ ಬಂಡೆ ಮೇಲೆ ಯಾರೋ ಆದಿಯೋಗಿ ಪೇಂಟಿಂಗ್ನು ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಪೇಂಟಿಂಗು. ಟಾಪಲ್ಲಿ ನೀವು ಕ್ಯಾಂಪಿಂಗ್ನು ಮಾಡ್ಬೋದು. ಟೆಂಟ್ ಎಲ್ಲ ತಗೊಂಬಂದು ನೀವು ರಾತ್ರಿ ಇಲ್ಲೇ ಟೆಂಟ್ ಸ್ಟೇ ಮಾಡ್ಬೋದು. ಬಟ್ ಎಷ್ಟು ರಿಸ್ಕ್ ಇದೆ ಅಂತ ಗೊತ್ತಿಲ್ಲ. ಕೆಲವೊಬ್ಬರೆಲ್ಲ ಇಲ್ಲಿ ನೈಟ್ ಸ್ಟೇ ಎಲ್ಲ ಮಾಡಿದ್ದಾರೆ. ಬಟ್ ನಾವೇನು ಇಲ್ಲಿ ಟೆಂಟ್ ಸ್ಟೇ ಏನು ಮಾಡ್ತಾ ಇಲ್ಲ. ನಾವು ಮತ್ತೆ ಈಗ ವಾಪಸ್ ಕೆಳಗಿಳಿದು ಹೋಗಬೇಕು. ನನ್ನ ಹಿಂದೆ ನೀವು ವ್ಯೂ ನೋಡ್ಬೋದು, ತುಂಬಾ ಚೆನ್ನಾಗಿದೆ ಮೇಲಿಂದ ವ್ಯೂ ಮಾತ್ರ. ಸೊ 1 ಅವರ್ ಟ್ರಕ್ ಮಾಡ್ಕೊಂಬಂದರೆ ನಿಮಗೆ ಈ ಥರ ವ್ಯೂ ಕಾಣುತ್ತೆ ನೋಡಿ.
ನೋಡಿ, ಇಲ್ಲೆಲ್ಲ ಲೇಔಟ್ ಆಗ್ತಾ ಇದ್ದಾವೆ. ಸೊ ನಾವೀಗ ಇಲ್ಲಿ ಬೈಕ್ ನಿಲ್ಲಿಸಿ ಬಂದಿದ್ದೀವಿ. ನಿಮಗೆ ಬ್ಲೂ ಕಲರ್ ಶೆಡ್ ಕಾಣಿಸುತ್ತಲ್ಲ, ಅಲ್ಲಿ ಬೈಕ್ ನಿಲ್ಲಿಸಿ ಈಗ ಬಂದಿದ್ದೀವಿ. ಟ್ರಾಫಿಕ್ಕು ತುಂಬ ಇದೆ ಶುಕ್ರವಾರ ಸಂಜೆ. ಇಶಾ ಫೌಂಡೇಶನಿಗೆ ಹೋಗೋರೇ ಜಾಸ್ತಿ. ನೋಡಿ ಇಲ್ಲಿ ಟ್ರಾಫಿಕ್ ಎಷ್ಟಿದೆ ಅಂತ. ನಿಮ್ಗಿಲ್ಲಿ ದೂರದಲ್ಲಿ ಇಶಾ ಎಂಟ್ರೆನ್ಸ್ ಕಾಣಿಸುತ್ತೆ. ಆದಿಯೋಗಿ ಸನ್ನಿಧಿಗೆ ಸುಸ್ವಾಗತ ಅಂತ ಬೋರ್ಡ್ ಇದೆ ಅಲ್ಲಿ ನೋಡಿ. ಸೊ ನಾವೀಗ ಈ ಬ್ಲೂ ಶೆಡ್ ಕಾಣ್ತಾ ಇದೆಯಲ್ಲ, ಅಲ್ಲಿಂದ ಇಲ್ಲಿವರೆಗೂ ಟ್ರಕ್ ಮಾಡ್ಕೊಂಡು ಬಂದಿದ್ದೀವಿ ಇಷ್ಟು. ನೋಡಿ, ಅಲ್ಲಿ ಫುಲ್ಲು ಮೋಡ ಕವರ್ ಆಗಿದೆ ಆ ಬೆಟ್ಟದ ಮೇಲೆ.
ಟಾಪಲ್ಲಿ ತುಂಬಾನೇ ಗಾಳಿ ಬೀಸ್ತಾ ಇದೆ. ವಾಯ್ಸ್ ಯಾವ ತರ ಕ್ಯಾಪ್ಚರ್ ಆಗ್ತಾ ಇದೆ ಅಂತ ಗೊತ್ತಿಲ್ಲ. ನಾನು ಹಿಂದೆ ನೋಡ್ಬೋದು ನೀವು, ಯಾರೋ ಕ್ಯಾಂಪಿಂಗು ಮಾಡ್ತಾ ಇದ್ದಾರೆ. ಸೊ ನಾವೇನು ಕ್ಯಾಂಪ್ ಮಾಡ್ತಾ ಇಲ್ಲ. ಟೈಮ್ 6 ಗಂಟೆ ಆಗಿದೆ ಆಲ್ರೆಡಿ. ನನ್ನ ಹಿಂದೆ ಇನ್ನೊಂದು ಬೆಟ್ಟ ಕಾಣಿಸುತ್ತೆ ನಿಮಗೆ. ಸೊ ಆ ಬೆಟ್ಟಕ್ಕೂ ನೀವು ಟ್ರಕ್ ಮಾಡ್ಬೋದು. ಅಲ್ಲೂ ಯಾರೋ ಹೋಗಿದ್ದಾರೆ. ನಮ್ಗೀಗ ಟೈಮ್ ಇಲ್ಲ, ಅಲ್ಲಿಗಂತೂ ಹೋಗೋಕ್ಕಾಗಲ್ಲ. ಆಲ್ರೆಡಿ 6 ಗಂಟೆ ಆಗೋಗಿದೆ.
ಆ ಬೆಟ್ಟಕ್ಕೆ ಹೋದ್ರೆ ಆ ಬೆಟ್ಟದಿಂದ ಆ ಕಡೆ ನಿಮ್ಗೆ ಆದಿಯೋಗಿನೂ ಕಾಣುತ್ತೆ. ಈ ಕಡೆಯಿಂದನೂ ತುಂಬಾನೇ ಚೆನ್ನಾಗಿದೆ. ಸೊ ಈ ಕಡೆ ಎಲ್ಲ ನೀವು ಕ್ಯಾಂಪ್ ಮಾಡ್ಬೋದು, ಜಾಗ ಎಲ್ಲ ಚೆನ್ನಾಗಿದೆ. ನೋಡಿ, ಈ ಕಡೆ ಒಂದ್ಸರಿ ತೋರಿಸ್ತೀನಿ ನೀವು. ಟೈಮ್ 6:15 ಆಗಿದೆ. ಇನ್ನೇನು ನಾವು ಟ್ರೆಕ್ಕಿಂಗ್ ಮುಗಿಸಿ ಕೆಳಗೆ ಹೋಗ್ತಾ ಇದೀವಿ. ಇನ್ನು ಒಂದು ಅರ್ಧ ಗಂಟೆ ಬೇಕಾಗ್ಬೋದು, ನಾವು ಕೆಳಗೆ ಬೇಗ ಇಳಿಬೋದು ಅಂದ್ಕೊಂಡಿದ್ದೀನಿ. ನಾನು ಹಿಂದೆನೂ ನೋಡ್ಬೋದು ನೀವು, ಒಳ್ಳೆ ವ್ಯೂ ಇದೆ. ಇನ್ನೇನು ಕರೆಕ್ಟಾಗಿ ಸನ್ಸೆಟ್ ಎಲ್ಲ ಕಾಣಲ್ಲ ಮಾನ್ಸೂನ್ ಟೈಮಲ್ಲಿ. ನೋಡಿ ಇಲ್ಲಿ, ನೋಡಿ ಇಲ್ಲಿ ಯಾವ ಥರ ಇದೆ ಅಂತ ಇಳಿಯೋಕ್ಕೆಲ್ಲ. ನೋಡೋಣ, ಇನ್ನು ಕೆಳಗೆ ಹೋಗಿ ಸಿಗ್ತೀನಿ ನಿಮಗೆ.
ಟೈಮ್ 6:45 ಆಗಿದೆ. ಇನ್ನೇನು ಕೆಳಗೆ ಇಳಿತಾ ಇದ್ದೀವಿ. ಇನ್ನೊಂದು 2 ನಿಮಿಷದಲ್ಲಿ ರೀಚ್ ಆಗ್ತೀವಿ ಬೇಸ್ ಪಾಯಿಂಟ್ನ. ಇಲ್ಲಿಂದ ನಿಮಗೆ ಆದಿಯೋಗಿ 1 ಕಿಲೋಮೀಟ್ರ್ ಆಗುತ್ತಷ್ಟೇ. ಬಟ್ ನಾವೇನು ಆದಿಯೋಗಿ ಹೋಗ್ತಾ ಇಲ್ಲ, ಆದಿಯೋಗಿ ಹೋಗೋ ಪ್ಲಾನು ಇಲ್ಲ. ನೋಡಿ ನೀವು ಆ ಕಡೆ ಈ ಕಡೆ ನೋಡ್ಬೋದು, ತುಂಬಾನೇ ಟ್ರಾಫಿಕ್ ಇದೆ. ಈಗ ಹೋಗ್ತಾ ಇರೋರು ತುಂಬ ಜನ ಇದ್ದಾರೆ. 7 ಗಂಟೆ ಒಂದು ಸ್ಟಾರ್ಟ್ ಆಗುತ್ತಲ್ಲ, ಆ ಲೈಟ್ ಶೋಗೆ ಅಂತಲೇ ತುಂಬ ಜನ ಬರ್ತಾ ಇದ್ದಾರೆ.
ಲೈಟ್
ನಾನೊಂದ್ಸರಿ ಹೋಗಿದ್ದೀನಿ ಆಲ್ರೆಡಿ ಆದಿಯೋಗಿ. ಆ ವಿಡಿಯೋ ಯಾರಾದರೂ ನೋಡ್ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಆ ವಿಡಿಯೋನ ಚೆಕ್ಔಟ್ ಮಾಡಿ. ಇದೊಂದು ಒಳ್ಳೆ ಹೈಕ್ ಮಾತ್ರ. ವಾಪಸ್ ಬರ್ತಾ ನಾವು ಯಾವ ರೋಡಲ್ಲಿ ಬಂದ್ವಿ ಅಂತಲೇ ಗೊತ್ತಾಗಿಲ್ಲ. ಹೋಗ್ತಾ ಮಾತ್ರ ನಮಗೆ ಕರೆಕ್ಟಾಗಿ ಮಾರ್ಕ್ ಗೊತ್ತಾಗ್ತಾ ಇದ್ವು. ಬರ್ತಾ ಸುಮ್ಮನೆ ಎಲ್ಲಿ ಎಲ್ಲಿ ಸಿಗುತ್ತೋ ಅಲ್ಲೆಲ್ಲ ಜಂಪ್ ಮಾಡ್ಕೊಂಡೆಲ್ಲ ಬಂದ್ವಿ ಸುಮ್ಮನೆ. ಬೇಸ್ ಪಾಯಿಂಟ್ ಅಂತೂ ರೀಚ್ ಆಗ್ತಾ ಇದೀವಿ. ನೀವು ಆಲ್ಮೋಸ್ಟ್ ಒಂದು ಮಧ್ಯಾಹ್ನ ಹಂಗೆ ಬಿಟ್ಟರೆ, ಮಧ್ಯಾಹ್ನ ಒಂದು 3 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. 2:30 3 ಗಂಟೆ ಹಂಗೆ ಸ್ಟಾರ್ಟ್ ಮಾಡಿ ಟಾಪ್ ರೀಚ್ ಆಗಿ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಇಲ್ಲ ಬೆಳಗ್ಗೆ ಬರ್ಬೋದು ಸನ್ರೈಸ್ ಟೈಮಲ್ಲಿ, ಆ ಟೈಮಲ್ಲೂ ಚೆನ್ನಾಗಿರುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ನಗ್ನಗ್ತಾ ಇರಿ, ಖುಷಿ ಖುಷಿಯಾಗಿರಿ. ಜೈ ಹಿಂದ್, ಜೈ ಕರ್ನಾಟಕ.